ಶ್ರೀ ಎಸ್ಆರ್ಕೆ ಸೌಹಾರ್ದ ಸಹಕಾರಿಯಿಂದ ಹುನ್ಗುಂದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಜನಪ್ರಿಯ ಶಾಸಕರು ಆದ ಡಾ ವಿಜಯನಂದ ಎಸ್ ಕಾಶಪ್ಪನವರ ಹುಟ್ಟುಹಬ್ಬದ ನಿಮಿತ್ತವಾಗಿ ರೋಗಿಗಳಿಗೆ ಹಾಲು ಹಣ್ಣು ಬ್ರೆಡ್ಗಳನ್ನು ವಿತರಣೆ ಮಾಡಲಾಗಿದೆ ಇದೇ ಸಂದರ್ಭದಲ್ಲಿ ಡಾ ಮಂಜುನಾಥ್ ಅಂಕೋಲ್ಕರ್ ಸಹಕಾರಿ ನಿರ್ದೇಶಕರು ಆದ ಅಮರೇಶ್ ಯಮಗೂರು ನಿಂಗಪ್ಪ ಬಿದಿರಕುಂದಿ ಬೆಲ್ಲದ ಮುಖ್ಯ ಕಾರ್ಯನಿರ್ವಾಹಕ ಸಿದ್ದು ಭದ್ರಶೆಟ್ಟಿ ವ್ಯವಸ್ಥಾಪಕರು ಆದ ಪ್ರಶಾಂತ್ ಹಿರೇಮಠ್ ರಾಮಣ್ಣ ಅಬಿಗೇರ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು ನಸ್ರೇ ನಿಂತಿರಣ್ಣ ಸರ್ ಒಂದು ರೈತರ ಕರ್ಮಣಿ ಜೀವನದ ಆಶಾ ಕಿರ್ವ ಡಾಕ್ಟರ್ ಜ್ಯಾನಂದ್ ಎಸ್ ಕಷ್ಟಭೂಷಣರ ದಿವಸ ಕುಟುಂಬದ ಶುಭಾಶಯಗಳನ್ನು ತಿಳಿಸ್ತಾ ಇಂದು ನಾವು ಹುಡುಗು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಮ್ಮ ಎಸ್ ಆರ್ ಕೆ ಸವಾರ್ದ ಸರ್ಕಾರಿ ಸಂಘ ಮತ್ತು ಮುನಗುಂದ್ ಈ ಸಂಸ್ಥೆಯ ಅಧ್ಯಕ್ಷರು ಕೂಡ ನಮ್ಮ ಶಾಸಕರಾದ ಜಂಟಿ ಶಾಸಕರಾದ ಡಾಕ್ಟರ್ ವಿಜಯನ್ ಆ ರೀತಿಯ ನಾವು ಪ್ರಾಥಮಿಕ ಆಸ್ಪತ್ರೆ ಮುಗುಂದದಲ್ಲಿ ಹಾಲು ಹಣ್ಣು ಪ್ಲೇಟ್ ವಿತರಣೆಯನ್ನು ಮಾಡಿದ್ದೇವೆ ಅಷ್ಟೇ ಅಲ್ಲ ಈ ಒಂದು ಸರ್ಕಾರಿ ಆಸ್ಪತ್ರೆ ಆಗಬೇಕಾದ್ರೆ ಹೆಂಗಕ್ಕೆ ಎಸ್ ಆರ್ ಕಾಶ್ಯಪ್ನವರ ಒಂದು ಆರೋಗ್ಯದ ಕಾಳಜಿ ಇಟ್ಕೊಂಡು ನೂರು ನೂರು ಹಾಸಿಗೆ ಆಸ್ಪತ್ರೆಯನ್ನು ಮಾಡಿದರು ಅಷ್ಟೇ ಅಲ್ಲ ಇವತ್ತು ಹುಡುಗು ತಾಲೂಕಿನ ಎಪ್ಪತ್ತು ಹಳ್ಳಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಗುಣಗುಂದ್ ನಗರದಲ್ಲಿ ಟ್ವೆಂಟಿ ಫಿ ಅವರು ಇಪ್ಪತ್ತು ತಗೊಂಡು ಕುಡಿಯುವ ನೀರಿನ ಯೋಜನೆಯನ್ನು ಇನ್ನೂ ಆಪ್ಷನ್ದಲ್ಲಿ ವ್ಯವಸ್ಥಾರೋಪಣೆ ಮಾಡ್ತಿದ್ದಾರೆ ಅಷ್ಟೇ ಅಲ್ಲ ರಾಜ್ಯದಲ್ಲಿಯೇ ಮಿಕ್ಕಲ್ ಮತ್ತು ಗುಣಗುಂದ ಅವಳಿ ತಾಲೂಕಿನಲ್ಲಿ ನೂರು ಸ್ಮಾರ್ಟ್ ಪಾಸ್ಗಳನ್ನು ಸ್ಮಾರ್ಟ್ ಬೋರ್ಡ್ಗಳನ್ನು ವಿತರಣೆ ಮಾಡೋದ್ರ ಮುಖಾಂತರ ಗ್ರಾಮೀಣ ಪ್ರದೇಶದಲ್ಲಿ ಡಿಜಿಟಲ್ ಎಜುಕೇಷನ್ಗೆ ಹೆಚ್ಚು ಮಹತ್ವ ನೀಡಿದಂಥ ನಮ್ಮ ಸಾಹೇಬರು ಶಿಕ್ಷಣ ಆರೋಗ್ಯ ಕುಡಿಯುವ ನೀರು ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಇವತ್ತು ವೀರ್ ಶಿವಲಿಂಗಾಯತ ವಿಧಲಿಂಗದ ಅಧ್ಯಕ್ಷರಾಗಿ ಸರ್ಕಾರ ಮಟ್ಟದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯವರನ್ನು ಮನ ಮುಟ್ಟುವಂತೆ ಯಾವುದೇ ಯೋಜನೆಯನ್ನು ತರುವಲ್ಲಿ ತಾವು ನುಡಿದಂತೆ ನಡೀತಕ್ಕಂಥ ಪ್ರಾಮಾಣಿಕ ಮತ್ತು ಜನಸೇವಕ ಯಾರಾದರೂ ಆಗಿದ್ದರೆ ಇವತ್ತು ನಮ್ಮ ಯಲಪುರಿ ಶಾಸಕರ ಡಾಕ್ಟರ್ ವಿಜಯಾನಂದ್ತಾ ಇದ್ರು ಆ ದಿಶೆಯಲ್ಲಿ ಅವರಿಗೆ ಭಗವಂತ ಇನ್ನೂ ಆಯುರ್ವಾರೋಗ್ಯ ಆಯುಷ್ಯನ್ನು ಕೊಡಲಿ ಇನ್ನೂ ಹೆಚ್ಚಿನ ಅಧಿಕಾರವನ್ನು ಕೊಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಮನೆಯನ್ನು ಮಾಡುತ್ತೇನೆ